ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬಾಗಲಕೋಟೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಜಮಖಂಡಿ, ಪಿಎಂ ಶ್ರೀ ಸರ್ಕಾರಿ ಉರ್ದು ಪ್ರೌಢಶಾಲೆ ಶಾಂತಿ ಜಮಖಂಡಿ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಜಮಖಂಡಿ ನಗರದ ಪೂರ್ವ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ನಡೆಯಿತು. ಈ ಸಮಯದಲ್ಲಿ ಉರ್ದು ಶಾಲೆಯ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ ಗೀತೆ ಮಾಡಿದ್ರು. ಶ್ರೀಮತಿ ಭಾರತಿ ಇವರಿಂದ ಸ್ವಾಗತ ಭಾಷಣ, ತದನಂತರ ವೇದಿಕೆ ಮೇಲಿದ್ದ ಗಣ್ಯಮಾನ್ಯರಿಂದ ಕ್ರೀಡಾ ಮತ್ತು ಧ್ವಜಾರೋಹಣ ಹಾಗೂ ಕ್ರೀಡಾ ಜ್ಯೋತಿಯಿಂದ ಮತ್ತು ಬಲೂನ್ ಹಾರೈಸಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು. ಮಕ್ಕಳ ಭಾವನಾತ್ಮಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಕ್ರೀಡೆಯಲ್ಲಿ ಭಾಗವಹಿಸಿದರೆ ಮಾತ್ರ ಮಕ್ಕಳು ಚಟುವಟಿಕೆಯಿಂದ ಇರಲು ಸಾಧ್ಯ ಎಂದು ಶಿಕ್ಷಕಿ ಭಾರತಿ ದೊಡ್ಡಮನಿ ಹೇಳಿದರು. ಇನ್ನು ಈ ಸಮಯದಲ್ಲಿ ಶ್ರೀಮತಿ ನಂದೀಶ್ ನರಸಿಂಹ ಕಲ್ಲೋಳಿ, ಬಸವರಾಜ ಬಾಗೇನವರ್, ಸಿಜಿ ಕಡಕೋಳ್, ಶ್ರೀಮತಿ ಮಿರ್ಜಿ, ಸುರೇಶ್ ಭೋಸ್ಲೆ, ಭಾರತಿ ದೊಡ್ಡಮನಿ, ಎಸ್ಡಿಎಂಸಿ ಎಲ್ಲಾ ಪದಾಧಿಕಾರಿಗಳು ಮತ್ತು ವೈಶಾಲಿ ಶಿವನಕನವರು ಟೀಮ್ ಮ್ಯಾನೇಜರ್, ಪ್ರದೀಪ್ ಕಮತ್ಗಿ ದೈಹಿಕ ಶಿಕ್ಷಕರು, ಕುಮಾರ್ ಲಾಕೋರಿ ಟೀಮ್ ಮ್ಯಾನೇಜರ್, ಆದರ್ಶ ವಿದ್ಯಾಲಯ ಜಮಖಂಡಿ ಮತ್ತು ಹಲವಾರು ಶಾಲೆಯ ಶಾಲೆಗಳ ಶಿಕ್ಷಕರು ಮತ್ತು ವಿದ್ಯಾರ್ಥಿನಿಗಳು ಕೂಡ ಹಾಜರಿದ್ದರು. ವರದಿ ಪ್ರದೀಪ್ ಶೇಗುಣಸಿ, ಪರ್ವಾ ನ್ಯೂಸ್, ಜಮಖಂಡಿ.
ದೊಡ್ಡದು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದರನ್ನ ಈ ಕ್ರೀಡಾ ಪದ್ಧತಿಯ ಮುಖಾಂತರವಾಗಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾರ್ಥಿನಿಯರು ಇಲ್ಲಿ ಬರ್ಮಾಡ್ಕೊಳ್ತಾ ಇದ್ದಾರೆ. ಆ ಎಲ್ಲ ಮಹನೀಯರನ್ನ ನಾವು ಕೂಡ ನಮ್ಮ ವಿದ್ಯಾರ್ಥಿಗಳ ಚಪ್ಪಾಳೆಯೊಂದಿಗೆ ಆ ಕ್ರೀಡಾ ಧ್ವಜಾರೋಹಣಕ್ಕೆ ಅವರನ್ನ ಬರ್ಮಾಡಿಕೊಳ್ಳೋಣ.
तेरी रोशनी में जो दम, तू अमावस को कर दे पूनम। नेकी पर चले और बदी से टले, ताकि हंसते हुए निकले दम। ऐ मालिक तेरे बंदे।
ಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು ಅನ್ನುವಂತಹ ಒಂದು ವಿನಂತಿಯನ್ನ ನಾನು ಮಾಡ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಆಟ ಮಕ್ಕಳಿಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಚಟುವಟಿಕೆ. ಅದು ಮನುಷ್ಯನ ಮೂಲ ಪ್ರವೃತ್ತಿಗಳು. ಹಾಗೇನೆ ಇನ್ನುಳಿದ ಎಲ್ಲ ನನ್ನ ಅತಿಥಿ ಮಹನೀಯರು ತಮ್ಮ ಅಮೃತ ಹಸ್ತದಿಂದ ಒಂದು ಜ್ಯೋತಿಯನ್ನ ತೆಗೆದುಕೊಳ್ಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿ ಪೂರ್ವಕ ಚಪ್ಪಾಳೆಯು ಕೂಡ.